Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
SITಯಿಂದ ಚೇತನ್ ಮತ್ತು ಲಿಖಿತ್ ಮನೆಗಳ ಸಿಸಿಟಿವಿ ಪರಿಶೀಲನೆ. ಇಬ್ಬರ ಮನೆಗೆ ಬಂದು ಹೋಗಿರುವವರ ಕುರಿತು ಕೂಡ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ. ಹಾರ್ಡ್ ಡಿಸ್ಕ್ನ 3 ತಿಂಗಳ ವಿಡಿಯೋ ಪರಿಶೀಲನೆ. ವಿಡಿಯೋ ಹಂಚಿಕೆ ಆರೋಪವನ್ನ ಎದುರಿಸ್ತಾ ಇರೋರ ಮನೆ ಹಾಗೆಯೇ ಕಚೇರಿಗೆ ಬಂದು ಯಾರೆಲ್ಲ ಹೋಗಿದ್ದಾರೋ ಅವರೆಲ್ಲರ ಬಗ್ಗೆಯೂ ಕೂಡ ಪಿನ್ ಟು ಪಿನ್ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ವಿಡಿಯೋ ಪರಿಶೀಲನೆ ಬಳಿಕ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ವಶಕ್ಕೆ ಪಡೆಯಲಾಗಿದೆ. ಪೆನ್ ಡ್ರೈವ್, ಹಾರ್ಡ್ ಡಿಸ್ಕ್ ಎಫ್ಎಸ್ಎಲ್ಗೆ ಕಳಿಸಿರುವ SIT ಟೀಮ್ನ ಅಧಿಕಾರಿಗಳು ಹಾರ್ಡ್ ಡಿಸ್ಕ್ ಮತ್ತು ಪೆನ್ ಡ್ರೈವ್ನಲ್ಲಿ ಏನಾದರೂ ಡಿಲೀಟ್ ಆಗಿದ್ಯಾ, ಡಿಲೀಟ್ ಆಗಿರಬಹುದಾದ ಮಾಹಿತಿಗಳ ಬಗ್ಗೆ ಪರಿಶೀಲಿಸಲಿದ್ದಾರೆ. ಮಾಹಿತಿ ಪಕ್ಕಾ ಆದ ಬಳಿಕ ಮತ್ತಷ್ಟು ಕಡೆ ದಾಳಿ ನಡೆಸುವ ಸಾಧ್ಯತೆ ಇದೆ. SITಯಿಂದ ಚೇತನ್ ಮತ್ತು ಲಿಖಿತ್ ಮನೆಗಳ ಸಿಸಿಟಿವಿ ಕ್ಯಾಮೆರಾವನ್ನ ಪರಿಶೀಲನೆ ಮಾಡಲಾಗಿದೆ. ಯಾರ್ಯಾರು ಅವರ ಮನೆಗೆ ಬಂದು ಹೋಗಿದ್ದಾರೆ, 3 ತಿಂಗಳ ಅಂತರದಲ್ಲಿ ಯಾರ್ಯಾರು ಬಂದು ಹೋಗಿದ್ದಾರೆ, ಇದೆಲ್ಲದರ ಬಗ್ಗೆಯೂ ಕೂಡ ಸೆರೆಯಾಗಿರುವಂತಹ ಒಂದಷ್ಟು ದೃಶ್ಯಾವಳಿಗಳನ್ನ, ಮಾಹಿತಿಗಳನ್ನ ಕಲೆ ಹಾಕ್ತಿದ್ದಾರೆ. ಪೆನ್ಡ್ರೈವ್ ಮತ್ತು ಹಾರ್ಡ್ ಡಿಸ್ಕ್ ಅನ್ನ FSL ಟೀಮ್ನ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ವಿಧಿವಿಜ್ಞಾನ ಪ್ರಯೋಗಾಲಯದ ಅಧಿಕಾರಿಗಳು ಅವರಿಗೆ ಕೊಟ್ಟಂತಹ ಸಂದರ್ಭದಲ್ಲಿ ಈ ಒಂದು ಪ್ರಕರಣ ಬೆಳಕಿಗೆ ಬರೋಕ್ಕೂ ಮುನ್ನ ಏನಾದರೂ ಯಾರ್ದಾದ್ರೂ ಕೈಚಳಕ ನಡೆದಿದ್ಯಾ, ಅದರಲ್ಲಿ ಏನಾದರೂ ಸಾಕ್ಷ್ಯಗಳು ಇರಬಹುದಾ, ಅಥವಾ ಇದ್ದಂತಹ ಸಾಕ್ಷ್ಯಗಳನ್ನ ಯಾರಾದರೂ ಡಿಲೀಟ್ ಮಾಡಿರಬಹುದಾ, ಇದೆಲ್ಲದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕಲೆ ಹಾಕುವ ನಿಟ್ಟಿನಲ್ಲಿ ವಿಶೇಷ ತನಿಖಾ ದಳದ ಅಧಿಕಾರಿಗಳು ತಮ್ಮ ತನಿಖೆಯನ್ನ ಎಲ್ಲ ಆಯಾಮದಲ್ಲೂ ಕೂಡ ಚುರುಕುಗೊಳಿಸಿದ್ದಾರೆ. ಒಂದು ವೇಳೆ ಆ ರೀತಿಯಾಗಿ ಏನಾದರೂ ಸಾಕ್ಷ್ಯಗಳನ್ನ ನಾಶಪಡಿಸುವಂತಹ ಕೆಲಸ ಆಗಿದ್ದಲ್ಲಿ ಅಂಥವರನ್ನ ಕೂಡ ವಶಕ್ಕೆ ಪಡೆದು ಮತ್ತೊಂದಷ್ಟು ಕಡೆಗಳಲ್ಲಿ ದಾಳಿಯನ್ನ ನಡೆಸೋದಕ್ಕೆ ಬೇಕಾದಂತಹ ತಯಾರಿಗಳನ್ನ SIT ಟೀಮ್ನ ಅಧಿಕಾರಿಗಳು ನಡೆಸ್ತಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿದೆ. ಯಾವ ರೀತಿಯಾಗಿ ಪೆನ್ಡ್ರೈವ್ನಲ್ಲಿ ಇದ್ದಂತಹ ಅಶ್ಲೀಲ ವಿಡಿಯೋಗಳು ವೈರಲ್ ಆಯಿತು, ಅದರ ಹಿಂದೆ ಯಾರ್ಯಾರಿದ್ದಾರೆ, ಅಷ್ಟು ದೊಡ್ಡ ಮಟ್ಟಿಗೆ ಹಂಚಿಕೆಯಾಗಿ ವೈರಲ್ ಆಗೋದಕ್ಕೆ ಕಾರಣಕರ್ತರು ಯಾರು ಅನ್ನೋ ಮೂಲವನ್ನ ಭೇದಿಸೋದಕ್ಕೆ ಇದೀಗ SIT ಅಧಿಕಾರಿಗಳು ಮುಂದಾಗಿರೋದು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಪ್ರಜ್ವಲ್ ರೇವಣ್ಣ ಅಶ್ಲೀಲ ಪೆನ್ಡ್ರೈವ್ ವೈರಲ್ ಕೇಸ್ಗೆ ಸಂಬಂಧಪಟ್ಟಂತೆ SIT ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನ ಚುರುಕುಗೊಳಿಸಿದೆ. ಬರೋಬ್ಬರಿ 18 ಕಡೆ ದಾಳಿಯನ್ನ ನಡೆಸಿದ್ದಾರೆ. ಏನೆಲ್ಲ ದಾಖಲೆಗಳು ಸಿಕ್ಕಿದೆ ಅಂತ ಇದುವರೆಗೂ?
ಒಂದಷ್ಟು ಏನು ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದ್ದಂತ ಅಶ್ಲೀಲ ವಿಡಿಯೋಗಳ ಪೆನ್ಡ್ರೈವ್ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ SIT ಮಿಂಚಿನ ಕಾರ್ಯಾಚರಣೆ ನಡೆಸಿತ್ತು. 2 ದಿನಗಳ ಹಿಂದೆ ಹಾಸನ ಜಿಲ್ಲೆಯ 18 ಕಡೆಗಳಲ್ಲಿ, ಅದರಲ್ಲಿ ಪ್ರಮುಖವಾಗಿ ಏನು ಏಪ್ರಿಲ್ 23ನೇ ತಾರೀಕು ಒಂದು FIR ದಾಖಲಾಗಿತ್ತು. ಆ FIR ಇರ್ತಕ್ಕಂಥ 5 ಜನರ ಮನೆಗಳ ಮೇಲೂ ಒಳಗೊಂಡಂತೆ ಪ್ರೀತಮ್ ಗೌಡರ ಹತ್ಯೆಯಾಗಿರ್ತಕ್ಕಂಥ ಶರತ್ ಅವರು, ಹಾಗೇನೆ ಈ ಕಳೆದ ಚುನಾವಣೆಯ ಲೋಕಸಭಾ ಚುನಾವಣೆಗೆ ಬಿಜೆಪಿಯಿಂದ ಆಕಾಂಕ್ಷಿಯಾಗಿದ್ದಂಥ ಕಿರಣ್ ಅವರ ಮನೆ ಮತ್ತೆ ಅವರ ಉದ್ಯಮ ಆಗಿರ್ತಕ್ಕಂಥ ಕಚೇರಿಗಳ ಮೇಲೆ ಒಟ್ಟು 18 ಕಡೆಗಳಲ್ಲಿ SIT ದಾಳಿ ನಡೆಸಿತ್ತು. ಸೊ ಅಷ್ಟು ಕಡೆಗಳಲ್ಲಿ ದಾಳಿ ನಡೆಸಿದಂತ SITಗೆ ನಮಗೆ ಲಭ್ಯ ಆಗಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ 7 ಪೆನ್ ಡ್ರೈವ್ ಸಿಕ್ಕಿದೆ, 6 ಹಾರ್ಡ್ ಡಿಸ್ಕ್ ಅನ್ನ ವಶಪಡಿಸಿಕೊಳ್ಳಲಾಗಿದೆ, ಹಾಗೇನೆ CC camera ದೃಶ್ಯಾವಳಿಗಳು ಕೂಡ ವಶಪಡಿಸಿಕೊಳ್ಳಲಾಗಿದೆ, ಮತ್ತೆ 4 ಲ್ಯಾಪ್ಟಾಪ್ ಮತ್ತೆ 3 ಡೆಸ್ಕ್ಟಾಪ್ ಇಷ್ಟನ್ನು ಕೂಡ ವಶಪಡಿಸಿಕೊಂಡೀಗ ಅದನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. ಸೊ CC ಕ್ಯಾಮೆರಾಗಳಲ್ಲಿ ಏನು ಯಾವ ಸ್ಥಳಗಳಲ್ಲಿ ಶಂಕಿತರು ಅಂದ್ರೆ ಇವರು SIT ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ರು, ಅಲ್ಲಿ ಏನಾದ್ರು ವಿಜುವಲ್ ತೆಗೆದುಕೊಂಡು ಹೋಗ್ಲಿಕ್ಕೆ ಯಾರಾದ್ರೂ ಬಂದಿದ್ರ ಅಥವಾ ವಿಜುವಲ್ ಕೊಡ್ಲಿಕ್ಕೆ ಯಾರಾದ್ರೂ ಬಂದಿದ್ರಾ ಅಶ್ಲೀಲ ವಿಡಿಯೋಗಳನ್ನ, ಅಥವಾ ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಅಲ್ಲಿ ಏನೆಲ್ಲ ಚಟುವಟಿಕೆಗಳಾಗಿದೆ ಅಂತಕ್ಕಂಥ ಎಲ್ಲವನ್ನು ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಆ ಪರಿಶೀಲನೆ ಆದ ಬಳಿಕ ಒಂದಷ್ಟು ಮಾಹಿತಿಗಳು ಸಿಕ್ಕರೆ ಅದರ ಮೇಲೆ ಕೂಡ ಮತ್ತಷ್ಟು ಕಡೆ ರೇಡ್ ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಸದ್ಯಕ್ಕೀಗ ಏನೆಲ್ಲ ವಶಪಡಿಸಿಕೊಂಡಿದ್ದಾರೆ, ಲ್ಯಾಪ್ಟಾಪ್ ಇರ್ಬೋದು, ಡೆಸ್ಕ್ಟಾಪ್ ಇರ್ಬೋದು, ಹಾಗೆ ಪೆನ್ ಡ್ರೈವ್ ಇರ್ಬೋದು, ಒಂದು ಹಾರ್ಡ್ ಡಿಸ್ಕ್ ಇರ್ಬೋದು, ಅಷ್ಟನ್ನು ಕೂಡ FSLಗೆ ಕಳಿಸಲಾಗುತ್ತೆ. ಅದರಿಂದ ಯಾವ್ದಾದ್ರು ಕಂಟೆಂಟ್ ಡಿಲೀಟ್ ಆಗಿದೆಯಾ ಅಥವಾ ಅಲ್ಲಿ ಕಂಟೆಂಟ್ ಹಾಗೆ ಇದೆಯಾ, ಇದ್ರೆ ಅದು ಎಲ್ಲಿಂದ ಬಂತು ಮತ್ತೆ ಎಲ್ಲಿ ಎಷ್ಟು ಕಡೆಗೆ ಅದು ಶೇರ್ ಆಗಿದೆ, ಎಲ್ಲ ಮಾಹಿತಿನೂ ಕೂಡ ಕಲೆ ಹಾಕೋದಕ್ಕೆ SIT ಮುಂದಾಗಿದೆ. ಸೊ ಈ ಮೂಲಕವಾಗಿ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದ್ದಂತ ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಸೇರಿದ್ರು ಅಂತೇಳಿ ಹೇಳ್ದಾಗ್ತಕ್ಕಂಥ ಅಶ್ಲೀಲ ವಿಡಿಯೋಗಳ ವೈರಲ್ ಹೇಗಾಯ್ತು, ಹೇಗೆ ಅದು ಲೀಕ್ ಆಯ್ತು, ಯಾರ ಮೂಲಕ ಅದು ಲೀಕ್ ಆಯ್ತು ಅಂತಕ್ಕಂಥ ಪ್ರಕರಣ ತನಿಖೆಯನ್ನು SIT ಚುರುಕುಗೊಳಿಸಿರ್ತಕ್ಕಂಥದ್ದು. ಮಧುಸೂದನ್.
ಧನ್ಯವಾದ ಮಂಜುನಾಥ್ ತಮ್ಮೆಲ್ಲ ಮಾಹಿತಿಗಾಗಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.